ಏ ಬಿಟ್ರಿ ನಿಮ್ಮಪ್ಪ ಫೋನ್ ಹಚ್ಚಲೆ ಇಬ್ಬರು ಹೆಂಡ್ರಿ ಡೈವರ್ಸ್ ಕೊಡ್ಲಾರ್ದ ನಿನ್ನ ಕೊಳ್ಳಿಗೆ ಹೆಂಗ್ ತಾಳಿ ಕಟ್ತಾನ ನಾನು ನೋಡ್ತೀನಿ.
ಹಚ್ಚ.
ಬರೀ ಅದನ್ನ ಮಾಡ್ತಲ್ಲ ನೀನ ಏನಾತ್ರ
ನಿನ್ನೆ ನಮ್ಮ ಡ್ಯಾಡಿ ತೀರ್ಕೊಂಡ್ಬಿಟ್ಟ.
ಹ್ಯಾಂಗ?
ಜೀವ ಹೋಗಿ ನೆವಾಗಿ ಸತ್ತು ಬಿಟ್ಟ.
ಜೀವ ಹೋಗಿ ನೆವ ಆಗಿ ಸತ್ಬಿಟ್ಟ.
ಮತ್ತೆ ಇಟ್ಟತನ ಕುಣಿಯಕತ್ತಿದ್ದಿ?
ಆ,
ಹಾ ಕುಣಿಯಕತ್ತಿದ್ದಲ್ಲ.
ಆ ಮರಿಬೇಕಲ್ಲ ಹೆಂಗಾದ್ರೂ ಮಾಡಿ ಮರಿಬೇಕು ನೋಡಿ ಇವ ಯಾವ
ಹೌದನ ಹ್ಮ್ ಹ್ಮ್ ಈಗ ಸುಟ್ಟೆ ಮಣ್ಣು ಮಾಡಿದೆ.
ಸೂಟ್ವಿ.
ಬಾ ಗೋವಾಕ್ ಹೋಗೋಣ ಬಾ ಕೆಲಸ ಅದಾವ ನಮ್ಮ
ಎದಕ್ಕ? ಏ ಏನ ಏನ್ ಕೆಲ್ಸ?
ಗೋವಾ ಅಂದ್ರೆ ಅಲ್ಲಿ ಬೂದಿ ಬಿಡಕ್ಕೆ ಹೊಂಟೇವಿ.
ಬೂದಿ ಬಿಡಾಕ?
ಬೂದಿ ಬಿಡಾಕ.
ಇಲ್ಲಿಂದ ಗೋವಾಕ್ ಹೋಗಿ ಬೂದಿ ಬಿಡಕೇನ?
ಹಾ ಅದಕ್ಕೆ ಅವನ ಚಿತಿಗೆ ಬೆಂಕಿ ಹಚ್ಚಾನ.
ಹಾ ನಡಿ ನೀವು ಒಬ್ಬಕ್ಕೆ ಹೋಗು. ಹಾ, ಬೆಂಕಿ ಹಚ್ಚದ ಮುಗೀತು.
ನಾನು ಹೋಗ್ಬರ್ಲಿ ಹಂಗ ನಾ ಹೋಗ್ಬರ್ತೇನೆ.
ಹಾ ಹೋಗು
ನಾನು ಹೋಗ್ತೇನೆ.
ಬಿಟ್ಟೋಗ್ಬೇಡ ನನ್ನ
ನಾನು ಹೋದ್ಮೇಲೆ ಆಮೇಲೆ ಬಾ ಆ?
ಏ ಮುಂದಿರ್ತಾವ ಮತ್ತೆ ಬೇಡ ಹೋಗ್ತಿ ಆಮೇಲೆ ಬಾ ಅಂತ ಹೇಳಕ್ಕೆ ನನಗೆ ಹೇಳ ಅಪ್ಪ
ಅದೇ ಹೇಳ್ತಿ ಹೌದಲ್ಲ
ಯವ್ವ ಗೊತ್ತಾಯ್ತಾ ಯವ್ವ ನನಗೆ ಗೊತ್ತಿತ್ತಿಲ್ಲ ಒಂದಿಲ್ಲ ಒಂದು ದಿವಸ ವಿಗ್ಗಿ ಕೈ ಹಾಕ್ತಾಳಿಕೆ ಅಂತಂದು ಅವು ಹೆಣ್ಮಕ್ಳು ನೋಡು ಸಿಟ್ಟಿನಾಗ ತುರುಬಿಗೆ ಕೈ ಹಾಕಿಬಿಡ್ತಾರ ಅವ್ರು
ಅಪ್ಪ.
ಯವ್ವ.
ಏನಪ್ಪ ಇದು ನಿನ್ನ ಅವತಾರ?
ವಿಷ್ಣುವಿನ ದಶಾವತಾರದಂತೆ ಈ ಹಟ್ಟಿ ಹನುಮನ ಕೊನೆಯ ಅವತಾರ.
ಯಾಕೆ ಅವತಾರ?
ಎಲ್ಲವೂ ನಿಮ್ಮ ಸಲುವಾಗಿ.
ನಾವೇನ್
ಅದೇನೋ ಸ್ವಾಮಿ ಒಂದು ಹದಿನೈದು ದಿವಸ ಹಸಿದ ಪತ್ತಿ ಹೇಳಿದ್ರೆ ನೀವು ಎರಡೆರಡು ತಿಂಗಳ ಮೂರು ಮೂರು ತಿಂಗಳ ಇವನೇನು ಮಠಕ್ಕೆ ಬಿಡ್ಬೇಕಂತ ಮಾಡ್ರಿ?
ಮಾವ, ಅದು ಇವ್ರ ತಪ್ಪಲ್ಲ.
ಹಾ?
ಇವ್ರು ತಲೆ ಕೆಡಿಸ್ಯಾನಲ್ಲ ಅವ ಹಲ್ಕ ನನ್ನ ಮಗ, ಅವ ನನ್ನ ಕೈಯಾಗ ಸಿಗಬೇಕಾಗೈತಿ. ಅವ ಸಿಕ್ಕನಂದ್ರ ಅವನ ಕಚಾ ಪಚ ಕಚಾ ಪಚ ತಿಂದು ಈ ಹಿಂದಂತೂ ನೋಡಂಗಿಲ್ಲ.
ಹಾ
ಹಾ, ಈಗ ನೋಡಂಗಿಲ್ಲ ಆ ನಮ್ನಿ ಮತ್ತ ಅದ್ರಾಗ ನಂದು ಒಂದು ನೋಡಂತ
ಹೌದಾ? ಏಯ್ ಅವ್ನು ಭಯಕ್ಕೆ ಹೋಗ್ಬೇಡ ಅಲ್ಲಿ.
ಯಾಕೆ
ಅವನೇ ನಾನು, ನಾನೇ ಅವನು. ಮಕ್ಕಳು ಮನೆ ಬಿಡಿಸಿ ಹೊರಗೆ ಹಾಕಿದ್ರಲ್ಲಪ್ಪ, ಆ ಸೇಡ್ ತೀರಿಸ್ಕೊಳ್ಳೋ ಸಂಬಂಧ ಸ್ವಾಮಿ ವೇಷ ಹಾಕೊಂಡಿದ್ದೆ. ಈಗ ಮತ್ತೆ ನಿಮ್ಮ ಮೂರು ಮಂದಿನ ಒಂದು ಗುಡಿಸೋ ಸಲುವಾಗಿ ಈ ವೇಷ ಹಾಕೊಂಡೆ.
ಅಂದ್ರ ಅದು ನೀನೇ?
ಇದು ನಾನೇ. ಮಕ್ಕಳೇ, ಈಗ ಹೇಳಕತ್ತೀನಿ, ಚಂದಾಗಿ ಗಂಡನ ಜೊತೆ ಬಾಳೆ ಮಾಡ್ಕೊಂಡು ಹೋದ್ರಿ ಬೇಷ ಆತ. ಇಲ್ಲಾಂದ್ರೆ ನಿಮ್ಮಿಬ್ರಿಗೂ ಡೈವರ್ಸ್ ಕೊಡಿಸಿ ಮೂರನೇದಕ್ಕಿನ ಕಣ್ ತಮ್ಮನ್ ಕೊಡ್ತೀನಿ ನೋಡ್ ಮತ್ತೆ ಹೌದಾ? ನಾ ಬಾಬಾ ಬುಡ್ಡಿನಗರಿಗೆ ಹೋಗಿ ಬರ್ತೇನೆ.
ನೀ ಇನ್ನ ಹೋಗಿಲ್ಲ?
ಮೊನ್ನೆ ಹೊಂಟಿದ್ವಿ, ಬಾಬಾ ಬಿಡ್ಲಿಲ್ಲ.
ಯಾಕ?
ಅದಕ್ಕೆ ಹೋಗಿ ಬರೋಳಗ ಒಂದು ಸಂತೋಷ ಸುದ್ದಿ ಕೊಡ್ಬೇಕು ನಾನು.
ಏನು?
ಅದ ಅಳುವ ಬರ್ಲಿ ಅವ?
ಬಾಪ.
ನೀ ಹಿಂಗ ಬಾಬಾ ಬುಡನ್ಗಿರಿಗೆ ಹೋಗಿ ಬರೋದ್ರಾಗ ಎಲ್ಲಾರು ನಿನ್ನ ಬುಡನ ಇಲ್ದಂಗ ಮಾಡ್ತಾರ. ನೀನು ಹಟ್ಟಿ ಹನುಮ. ಹ್ಮ್
ಮಕ್ಕಳ್ರೆ
ವಾ? ಬರೀ ಅದನ್ನ ಮಾಡ್ತಲ್ಲ ನೀನ ಏನಾತ
ನಿನ್ನೆ ನಮ್ಮ ಡ್ಯಾಡಿ ತೀರ್ಕೊಂಡ್ಬಿಟ್ಟ.
ಹ್ಯಾಂಗ?
ಜೀವ ಹೋಗಿ ನೆವಾಗಿ ಸತ್ತು ಬಿಟ್ಟ.
ಜೀವ ಹೋಗಿ ನೆವ ಆಗಿ ಸತ್ತು ಬಿಟ್ಟ.
ಮತ್ತೆ ಇಟ್ಟತನ ಕುಣಿಯಕತ್ತಿದ್ದಿ ಹಾ ಕುಣಿಯಕತ್ತಿದ್ದಲ್ಲ.
ಆ, ಆ ಮರಿಬೇಕಲ್ಲ ಮರಿಬೇಕು ನೋಡಿ
ಹೌದನ ಹ್ಮ್ ಹ್ಮ್ ಈಗ ಸುಟ್ಟೆ ಮಣ್ಣು ಮಾಡಿದೆ.
ಸೂಟ್ವಿ.
ಬಾ ಗೋವಾಕ್ ಹೋಗೋಣ ಬಾ ನಾವು ಕೆಲ್ಸ ಅದಾವ ನಮ್ಮ
ಎದಕ್ಕ? ಏ ಎದ ಏನ್ ಕೆಲ್ಸ?
ಗೋವಾ ಅಂದ್ರೆ ಅಲ್ಲಿ ಬೂದಿ ಬಿಡಕ್ ಹೊಂಟೇವಿ.
ಬೂದಿ ಬಿಡಾಕ?
ಬೂದಿ ಬಿಡಾಕ.
ಇಲ್ಲಿಂದ ಗೋವಾಕ್ ಹೋಗಿ ಬೂದಿ ಬಿಡಕೇನ?
ಹಾ ಅದಕ್ಕೆ ಅವನ್ ಚಿತಿಗೆ ಬೆಂಕಿ ಹಚ್ಚಾನ.
ಹಾ ನಡಿ ನೀವು ಒಬ್ಬಕ್ಕೆ ಹೋಗು. ಹಾ, ಬೆಂಕಿ ಹಚ್ಚದ ಮುಗೀತು.
ನಾನು ಹೋಗ್ಬರ್ಲಿ ಹಂಗ ನಾ ಹೋಗಿ ಬರ್ತೇನೆ.
ಹಾ ಹೋಗು
ನಾನು ಹೋಗ್ತೇನೆ.
ಬಿಟ್ಟೋ ಬೇಡ ನನ್ನ
ನಾನು ಹೋದ್ಮೇಲೆ ಆಮೇಲೆ ಬಾ.
ಏ
ಅದೇ ಕೇಳುದ
ಮತ್ತೆ ಹೇಳ ಮಾತಾಡ್ ಬಾ ಅಂತ ಹೇಳಕ್ಕೆ ನಾವು ನಿಮ್ಗೆ ಬರೀ ಏ ಇದು ಅಂತಂದ್ರೆ. ಅಪ್ಪ
ಯವ್ವ. ಗೊತ್ತಾಯ್ತಾ ಯವ್ವ? ನನಗೆ ಗೊತ್ತಿತ್ತಿಲ್ಲ ಒಂದಿಲ್ಲ ಒಂದು ದಿವಸ ವಿಕ್ಕಿ ಕೈ ಹಾಕ್ತಾಳಿಕೆ ಅಂತಂದು ಅವು ಹೆಣ್ಮಕ್ಳು ನೋಡು ಸಿಟ್ನಾಗ ತುರುಬಿಗೆ ಕೈ ಹಾಕಿಬಿಡ್ತಾರ ಅವ್ರು
ಅಪ್ಪ ಏನಪ್ಪ ಇದು ನಿನ್ನ ಅವತಾರ?
ಯವ್ವ ವಿಷ್ಣುವಿನ ದಶಾವತಾರದಂತೆ ಈ ಹಟ್ಟಿ ಹನುಮನ ಕೊನೆಯ ಅವತಾರ.
ಯಾಕೆ ಅವತಾರ?
ಎಲ್ಲವೂ ನಿಮ್ಮ ಸಲುವಾಗಿ.
ನಾವೇನ್ ಮಾಡಿ
ಅದೇನೋ ಸ್ವಾಮಿ ಒಂದು ಹದಿನೈದು ದಿವಸ ಹಾಸಿಗೆ ಪತ್ತಿ ಹೇಳಿದ್ರೆ ನೀವು ಎರಡೆರಡು ತಿಂಗಳ ಮೂರು ಮೂರು ತಿಂಗಳ ಇವನೇನು ಮಠಕ್ಕೆ ಬಿಡ್ಬೇಕಂತ ಮಾಡ್ರಿ?
ಮಾವ ಅದು ಇವ್ರ ತಪ್ಪಲ್ಲ.
ಹಾ?
ಇವ್ರು ತಲೆ ಕೆಡಿಸ್ಯಾನಲ್ಲವ ಹಲ್ಕ ನನ್ನ ಮಗ ಅವ ನನ್ನ ಕೈಯಾಗ ಸಿಗಬೇಕಾಗೈತಿ. ಅವ ಸಿಕ್ಕನಂದ್ರ ಅವನ ಕಚಾ ಪಚ ಕಚಾ ಪಚ ತಿಂದು ಹಿಂದಂತೂ ನೋಡಂಗಿಲ್ಲ.
ಹಾ
ಹಾ, ಈಗ ನೋಡಂಗಿಲ್ಲ. ಆ ನಮ್ನಿ ಮತ್ತ ಅದ್ರಾಗ ನಂದು ಒಂದು ನೋಡಂತ
ಹೌದಾ? ಏಯ್ ಅವ್ನ್ ಭಯಕ್ಕೆ ಹೋಗ್ಬೇಡ ಅಲ್ಲಿ.
ಯಾಕೆ
ಅವನೇ ನಾನು ನಾನೇ ಅವನು. ಮಕ್ಕಳು ಮನೆ ಬಿಡಿಸಿ ಹೊರಗೆ ಹಾಕಿದ್ರಲ್ಲಪ್ಪ, ಆ ಸೇಡ್ ತೀರಿಸ್ಕೊಳ್ಳೋ ಸಂಬಂಧ ಸ್ವಾಮಿ ವೇಷ ಹಾಕೊಂಡಿದ್ದೆ. ಈಗ ಮತ್ತೆ ನಿಮ್ಮ ಮೂರು ಮಂದಿನ ಒಂದು ಗುಡಿಸೋ ಸಲುವಾಗಿ ಈ ವೇಷ ಹಾಕೊಂಡೆ.
ಅಂದ್ರ ಅದು ನೀನೇ?
ಇದು ನಾನೇ. ಮಕ್ಕಳೇ ಈಗ ಹೇಳಕತ್ತೀನಿ, ಚಂದಾಗಿ ಗಂಡನ ಜೊತೆ ಬಾಳೆ ಮಾಡ್ಕೊಂಡು ಹೋದ್ರಿ ಬೇಷ ಆತ, ಇಲ್ಲಾಂದ್ರೆ ನಿಮ್ಮಿಬ್ರಿಗೂ ಡೈವರ್ಸ್ ಕೊಡಿಸಿ ಮೂರನೇದಕ್ಕಿನ ಕಣ್ ತಮ್ಮನ್ ಕಟ್ತೀನಿ ನೋಡ್ ಮತ್ತೆ ಹೌದಾ ನಾ ಬಾಬಾ ಬುಡ್ಡಿನಗಿರಿಗೆ ಹೋಗಿ ಬರ್ತೇನೆ ಮೊನ್ನೆ ಹೊಂಟಿದ್ವಿ ಬಾಬಾ ಬಿಡ್ಲಿಲ್ಲ
ಬ್ಯಾಡ, ಯಪ್ಪ. ನೀ ಇನ್ನ ಹೋಗಿಲ್ಲ
ಯಾಕ?
ಅದಕ್ಕೆ ಹೋಗಿ ಬರೋಳಗ ಒಂದು ಸಂತೋಷದ ಸುದ್ದಿ ಕೊಡ್ಬೇಕು ನಾನು ಅದ ಅಳುವ ಬರ್ಲಿ ಅವ?
ಏನು ಬಾಪ.
ನೀ ಹಿಂಗ ಬಾಬಾ ಬುಡನ್ಗಿರಿಗೆ ಹೋಗಿ ಬರೋದ್ರಾಗ ಎಲ್ಲಾರು ನಿನ್ನ ಬುಡನ ಇಲ್ದಂಗ ಮಾಡ್ತಾರ ನೀನು ಹಟ್ಟಿ ಹನುಮ ಹ್ಮ್.
ಮಕ್ಕಳ್ರೆ?